ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ಎಗ್ ಬಿರಿಯಾನಿನ ಮಾಡ್ತಾ ಇದ್ದೀನಿ. ಇದು ನಂದು ಏನು ಕುಕ್ಕಿಂಗ್ದು ಫಸ್ಟ್ ವ್ಲಾಗ್. ಆ್ಯಕ್ಚುಲಿ ನಾನೊಬ್ಬಳೇ ಮಾಡ್ತಿಲ್ಲ, ಇವತ್ತು ನನ್ನ ಮನೆಗೆ ನನ್ನ ಸಿಸ್ಟರ್ ಬಂದಿದ್ದಾರೆ. ಅವರು ಮತ್ತು ನಾನು ಇಬ್ಬರು ಸೇರಿ ಕುಕ್ಕಿಂಗ್ ವ್ಲಾಗ್ನ ಇವತ್ತು ಕಿಚನಿಂದ ಶುರು ಮಾಡೋಣ ಅಂತೇಳಿ ಕುಕ್ ಮಾಡೋಣ ಅಂತ ಪ್ರಿಪೇರ್ ಆಗಿದ್ದೀವಿ. ಹಾಗೆ ನೀವು ನನ್ನ ವೀಡಿಯೋನ ಇದೇ ಫಸ್ಟ್ ಟೈಮ್ ನೋಡ್ತಿರೋದಾಗಿದ್ದರೆ, ಹಾಗೆ ನೀವಿನ್ನೂ ನಮ್ಮ ಚಾನಲ್ನ subscribe ಮಾಡಿಲ್ಲ ಅನ್ನೋದಾಗಿದ್ದರೆ ದಯವಿಟ್ಟು subscribe ಮಾಡಿ ಅಂತ ಹೇಳ್ತಾ ಕುಕ್ಕಿಂಗ್ ವ್ಲಾಗ್ನ ನಾವು ಶುರು ಮಾಡ್ತಿದ್ದೀವಿ. ಶುರು ಮಾಡೋಣ.
ಬನ್ನಿ, ನಾವೆಲ್ಲ ಇಬ್ಬರು ಸೇರ್ಕೊಂಡು ಹೇಗೆಲ್ಲ ಮಾಡ್ತೀವಿ ಅಂತ ತೋರಿಸ್ತೀವಿ. ಪ್ಲೀಸ್ ವಿಡಿಯೋನ ಕೊನೆವರೆಗೂ ನೋಡಿ, ಹೀಗೆ ಸಪೋರ್ಟ್ ಮಾಡಿ.
Okay, let's start. ನನ್ನ ಸಿಸ್ಟರೇ ಎಲ್ಲನೂ ಆಲ್ರೆಡಿ ಏನೇನು ಐಟಮ್ಸ್ ಬೇಕು ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದಾರೆ. ಆನಿಯನ್ನು, ಹಸಿಮೆಣ್ಸಿಕಾಯಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಹಾಗೆ ಲೆಮನ್. ನಾವು ಇಲ್ಲಿ ಫೋರ್ ಎಗ್ ಕೂಡ ಆಲ್ರೆಡಿ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀವಿ. ಎಲ್ಲ ಏನೇನು ಐಟಮ್ಸ್ ಬೇಕು ಆಲ್ರೆಡಿ ಎಲ್ಲ ಕಟ್ ಮಾಡಿ ಪ್ರಿಪೇರ್ ಮಾಡ್ಕೊಂಡಾಗಿದೆ. ಇವಾಗ ಏನಿದ್ರು ಜಸ್ಟ್ ಎಲ್ಲ ಹಾಕಿ ಸ್ಟಾರ್ಟ್ ಮಾಡೋದಷ್ಟೇ. ಓಕೆ, ಇಷ್ಟು ಸ್ಪೈಸಸ್ ಕೂಡ ನಾವು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಆಲ್ರೆಡಿ ಮರಾಠಿ ಮೊಗ್ಗು ಮತ್ತು ಪಲಾವ್ ಎಲೆ ಎರಡೂ ಸ್ಪೈಸಸ್ ಮಿಸ್ ಆಗಿದೆ. ನಿಮ್ಮನೇಲಿ ಅಂದರೆ ನೀವು ಮಾಡೋ ಟೈಮಲ್ಲಿ ನಿಮ್ಮಲ್ಲಿ ಅದು ಇದ್ದರೆ ನೀವು ಅವೆರಡೂ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಸದ್ಯಕ್ಕೆ ಇಷ್ಟು ಮಾತ್ರ ನಾವು ಆ್ಯಡ್ ಮಾಡ್ಕೊಂಡಿದ್ದೀವಿ. ಇಲ್ಲಿನ ಇಟ್ಕೊಂಡಿದ್ದೀವಿ.
ಫಸ್ಟ್ ನಾವು ಎಗ್ಗನ್ನ ಫ್ರೈ ಮಾಡ್ಕೋಬೇಕು. ಸೊ that ಅದಕ್ಕೆ ನಾವು ಒಂದು ಬಾಣಲಿ ಇಟ್ಕೊಂಡಿದ್ದೀವಿ.
ಅದಕ್ಕೆ ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡ್ಕೊತಿದ್ದೀವಿ. ನಾವು ಮೊದಲಿಗೆ ಒಂದು ಬಾಣಲಿ ಇಟ್ಟಿದ್ದೀವಿ, ಆಯಿಲ್ ಕೂಡ ಹಾಕಿದ್ದೀವಿ. ಫಸ್ಟು ನಾವು ಎಗ್ನ ಫ್ರೈ ಮಾಡ್ಕೊಳ್ಳೋಣ. ನಾವೇನು ಬಾಯ್ಲ್ ಮಾಡ್ಕೊಂಡಿದ್ದೀವಿ ನಾಲ್ಕು ಎಗ್ಗು, ಇದನ್ನು ನಾವು ಡೈರೆಕ್ಟಾಗಿ ಹಂಗೆ ಹಾಕ್ಬಾರ್ದು. ಮಧ್ಯೆ ಸ್ವಲ್ಪ ನಾಲ್ಕು ಭಾಗ ಥರ ಮಾಡಿಕೊಂಡ್ರೆ ನಾವೇನೇನು ಮಸಾಲ ಮತ್ತು ಸ್ಪೈಸಸ್ ಆ್ಯಡ್ ಮಾಡ್ತೀವಿ ಅದೆಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಅದಕ್ಕೆ ನಾವೇನು ಮಾಡೋಣ, ಇದನ್ನು ನಾಲ್ಕು ಭಾಗ ಥರ ಮಾಡ್ಕೊಳ್ಳೋಣ ಫಸ್ಟ್.
ನಾವು ಎಣ್ಣೆ ಇಟ್ ಹಾಕಿದ್ದೀವಿ. ಸೊ ಇವಾಗ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ತಾ ಇದ್ದೀವಿ.
ಹಂಗೆ ನಾನು ಎಗ್ನ ನಾಲ್ಕು ಭಾಗ ಮಾಡ್ಕೋತಾ ಇದ್ದೀನಿ.
ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿದ್ದೀವಿ. ಹಾಗೆ ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ತಾ ಇದ್ದೀನಿ.
ನಾಲ್ಕು ಭಾಗ ಅಂದರೆ ಫುಲ್ ಭಾಗ ಮಾಡಬಾರ್ದು, ಜಸ್ಟ್ ಲೈಟಾಗಿ ಮಸಾಲ ಅದ್ರೊಳಗಡೆ ಹೋಗೋಕೆ ಸ್ವಲ್ಪ ಲೈಟಾಗಿ ಅಷ್ಟೇ ಕಟ್ ಮಾಡಿಕೊಂಡ್ರೆ ಸಾಕು.
ಇದು ಸ್ವಲ್ಪ ಜೀರಾ ಪೌಡರು, ಹಾಗೆ ಸ್ವಲ್ಪ ಚಿಕನ್ ಮಸಾಲ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಎಣ್ಣೆಲಿ ಸ್ವಲ್ಪ ನಾವಿಷ್ಟು ಏನು ಆ್ಯಡ್ ಮಾಡಿದ್ದೀವೋ ಬಿಟ್ಟು ಚಿಲ್ಲಿ ಒಂದು ಮಿಸ್ ಆಗಿದೆ, ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡಬೇಕು.
ನೋಡಿ, ಈ ಥರ ಹಾಕೊಂಡಿದ್ದೀವಿ. ಫಸ್ಟ್ ಎಲ್ಲ ಮಸಾಲ ಕೂಡ ಇದ್ರಲ್ಲಿ ಆ್ಯಡ್ ಆಗಿದೆ. ನೆಕ್ಸ್ಟ್ ಇದ್ರೊಳಗಡೆ ನಾವೇನು ಕಟ್ ಮಾಡ್ಕೊಂಡಿದ್ದೀವಿ ಎಗ್ಗು, ಅದನ್ನು ಹಾಕ್ತಿದ್ದೀವಿ. ಅಲ್ಲಿದೆ ನೋಡು. ನಿಧಾನವಾಗಿ ನಾವು ಅದನ್ನು ಫ್ರೈ ಮಾಡ್ಕೊಳ್ಳೋಣ, ಇಲ್ಲಾಂದರೆ ನಾವು ಆಲ್ರೆಡಿ ಕಟ್ ಮಾಡಿದ್ದೀವಲ್ಲ, ಅದೆಲ್ಲ ಸ್ವಲ್ಪ ಇದಾಗ್ಬಿಡುತ್ತೆ.
ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ.
ನಾವು ಈ ಗ್ಲಾಸ್ ಮೆಷರ್ಮೆಂಟ್ನ ತಗೊಂಡು ಎರಡೂವರೆ ಗ್ಲಾಸ್ ಅಕ್ಕಿನ ನಾವು ಹಾಕೋತಿದ್ದೀವಿ.
ನೋಡಿ, ಎಗ್ಗೆಲ್ಲ ನೀಟಾಗಿ ನಾವು ಫ್ರೈ ಮಾಡ್ಕೊಂಡಿದ್ದೀವಿ. ಸೊ ಈ ಫ್ರೈ ಮಾಡ್ಕೊಂಡಿರೋ ಎಗ್ಗನ್ನೆಲ್ಲ ಈಗ ನಾವು ತೆಗೆದಿಟ್ಕೋಬೇಕು. ನೋಡಿ, ಎಗ್ಗೆಲ್ಲ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀವಿ. ಈ ಆಯಿಲೆಲ್ಲ ಏನು ವೇಸ್ಟ್ ಮಾಡಬೇಡಿ, ಆ್ಯಡ್ ಮಾಡ್ಕೋಬೋದು.
ಓಕೆ, ನಾನು ಇವ್ರು ಯಾರಂತ ನಿಮಗೆ ಅಷ್ಟು ಸರಿಯಾಗಿ ಇಂಟ್ರಡ್ಯೂಸ್ ಮಾಡಿಸಿಲ್ಲ. ಆ್ಯಕ್ಚುಲಿ ಇವ್ರು ಬಂದು ನಮ್ಮ ಚಿಕ್ಕಮ್ಮನ ಮಗಳು ಅಂತ ಅಂದರೆ ನಮ್ಮ ಅಮ್ಮವರ ತಂಗಿ ಮಗಳು.
ಹೌದು,
ಅವ್ರು ಫೋರ್ ಮೆಂಬರ್ಸ್ ಇದ್ದಾರೆ. ಇವಳ ಹೆಸರು ಪ್ರೇಮ ಅಂತ, ಇವಳು ಎರಡನೇ ಎರಡನೇ ಮಗಳು. ನೀನು ಪ್ರೇಮ, ಇದು ಫಸ್ಟ್ ಟೈಮ್ ಎಗ್ ಬಿರಿಯಾನಿ ಮಾಡ್ತಿರೋದು ಅಥವಾ ಆಲ್ರೆಡಿ ತುಂಬ ಸರಿ ಮಾಡಿದ್ಯಾ?
ನನಗೇನು ಫಸ್ಟ್ ಟೈಮ್ ಇಲ್ಲ, ನಾನು ನಮ್ಮನೇಲಿ ನಾನೇ ಆವಾಗಲೂ ಕುಕ್ ಮಾಡೋದು. ಸೊ that ನನಗೆ ಮಾಡ್ತಿರ್ತೀನಿ ಅವಾಗ ಅವಾಗ. ಮೇ ಬಿ ನಿನಗೆ ಫಸ್ಟ್ ಟೈಮ್ ಇರ್ಬೋದು.
ಹೌದು, ನಾನು ಫಸ್ಟ್ ಟೈಮ್ ಅಲ್ಲ, ಇದು ನಂದು ಸೆಕೆಂಡ್ ಟೈಮ್. ನಾನು ಫಸ್ಟ್ ಯೂಟ್ಯೂಬಲ್ಲೇ ನೋಡ್ಕೊಂಡಿದ್ದು ರೆಸಿಪಿ ಎಲ್ಲ ಮನೇಲಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಅವಾಗೆಲ್ಲ ನನಗೆ ವ್ಲಾಗ್ ಮಾಡಬೇಕನ್ನೋ ಕಾನ್ಸೆಪ್ಟ್ ಎಲ್ಲ ಇರಲಿಲ್ಲ. ಹಾಗಾಗಿ ಇವತ್ತು ನಮ್ಮ ಮನೆಗೆ ನನ್ನ ಸಿಸ್ಟರ್ ಕೂಡ ಬಂದಿದ್ದರಿಂದ ಇಬ್ಬರು ಸೇರ್ಕೊಂಡು ಮಾಡೋಣ ಅಂತ ಹೇಳಿ ಮಾಡ್ತಿರೋವಂಥದ್ದು.
ಹೌದು, ಇವಳು ತುಂಬ ಲೈಕ್ ಟೂ ಇಯರಿಂದನೂ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ, ಈಗ ಮಾಡ್ತಿದ್ದಾಳೆ.
ಹೌದು, ಒನ್ ಇಯರ್ ಬ್ಯಾಕ್ ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದೆ. ಬಟ್ ನಾನು ಅಲ್ಲಿಗೆ ಟೀತ್ ಬ್ರೇಸಸ್ ಎಲ್ಲ ಹಾಕ್ಸಿರೋದ್ರಿಂದ ನನಗೆ ಮಾತಾಡೋಕೆ ಅಷ್ಟು ಕಂಫರ್ಟಬಲ್ ಇರಲಿಲ್ಲ. ವೀಡಿಯೋ ಆಗಲಿ ಫೋಟೋಸ್ಗಾಗಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಹಂಗಾಗಿ ನಾನು ಫುಲ್ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಆಫ್ಟರ್ ಒನ್ ಇಯರ್ ಸ್ವಲ್ಪ ಟೀತ್ ಬ್ರೇಸಸ್ ಎಲ್ಲ ಇವಾಗ ನನಗೆ ಕಂಫರ್ಟಬಲ್ ಆಗಿದೆ. ಸ್ವಲ್ಪ ಒಳಗಡೆ ಹೋಗಿರೋದ್ರಿಂದ ನಾನು ಮಾತಾಡ್ಬೋದು ಚೆನ್ನಾಗಿ. ಆ್ಯಂಡ್ ಫೋಟೋ ವೀಡಿಯೋಗೆಲ್ಲ ಅಷ್ಟು ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ. ಹಂಗಾಗಿ ಎಗೇನ್ ನಾನು ಹೊಸದಾಗಿ ಶುರು ಮಾಡಿದ್ದೀನಿ.
ಆ್ಯಕ್ಚುಲಿ ನಾನು ಟೀತ್ ಬ್ರೇಸಸ್ ಹಾಕ್ಸಿದ್ದೀನಿ, ಸಿಕ್ಸ್ ಮಂತ್ ಆಗಿದೆ. ಅದಕ್ಕೆಲ್ಲ ಏನಕ್ಕೆ ಮುಜುಗರ ಪಟ್ಕೋಬೇಕಲ್ವಾ, ನನಗೇನು ಅನ್ಸಲ್ಲ.
ಸ್ವಲ್ಪ ದೂರ ನಿಂತ್ಕೊಂಡು ಹಾಕಿ.
ನಾವು ಸ್ಪೈಸಸ್ ಹಾಕೋದೇ ಮರ್ತು ಬಿಟ್ಟಿದ್ದೀವಿ. ಫಸ್ಟ್ ಸ್ಪೈಸಸ್ ಹಾಕೊಳ್ಳಿ.
ನಾವು ಮಾತಾಡ್ತಾ ಮಾತಾಡ್ತಾ ಫಸ್ಟ್ ಯಾವ್ದನ್ನ ಆ್ಯಡ್ ಮಾಡ್ಬೇಕನ್ನೋದೇ ಮರ್ತ್ಬಿಟ್ಟಿದೀವಿ. ಫಸ್ಟ್ ಸ್ಪೈಸಸ್ ಆ್ಯಡ್ ಮಾಡ್ಕೊಂಡು ಅದಾದ್ಮೇಲೆ ಕರಿಬೇವು ಕರಿಬೇವು ಸೊಪ್ಪು, ಚಿಲ್ಲಿ ಎಲ್ಲ ಆ್ಯಡ್ ಮಾಡ್ಕೋಬೇಕು. ಬಟ್ ನಾವಿಲ್ಲಿ ಫಸ್ಟ್ ಅದು ಹಾಕೋಬಿಟ್ವಿ. ಓಕೆ, ನೆಕ್ಸ್ಟ್ ಸ್ಪೈಸಸ್ ಆ್ಯಡ್ ಮಾಡ್ಕೊಂಡಿದ್ದೀವಿ.
ಓಕೆ, ನೆಕ್ಸ್ಟ್ ಏನು ಆ್ಯಡ್ ಮಾಡ್ಬೇಕು ಪ್ರೇಮ?
ಆನಿಯನ್ ಆ್ಯಡ್ ಮಾಡ್ತಾ ಇದ್ದೀನಿ.
ಹ್ಞೂ
ನೀವು ನಿಮ್ಮ ಕ್ವಾಂಟಿಟಿಗೆ ನೋಡ್ಕೊಂಡು ತಗೊಳ್ಳಿ. ನಾವು ಒಂದು ಮೀಡಿಯಮ್ ಸೈಜ್ ನಾಲ್ಕು ಈರುಳ್ಳಿ ತೊಗೊಂಡಿದ್ದೀವಿ.
ಓಕೆ, ಟೊಮೆಟೊ ಎಷ್ಟು ಕಟ್ ಮಾಡ್ಕೊಂಡಿದ್ದೀರಾ?
ಅದೂ ಒಂದು ಮೀಡಿಯಮ್ ಸೈಜ್ ತ್ರೀ.
ಓಕೆ,
ಏನನ್ನ ಮಾಡ್ತಾರೆ ಹೀರೋಯಿನ್ ಎಲ್ಲ ಬರೋಂತ ನಾವು.
ಆ್ಯಕ್ಚುಲಿ ಅಲ್ಲಿ ಅವಳೆಲ್ಲ ಆನಿಯನ್ ಎಲ್ಲ ಹಾಕಿ ಫ್ರೈ ಮಾಡ್ಕೋತಿದ್ದಾಳೆ. ಅದೇ ಗ್ಯಾಪಲ್ಲಿ ನಾನು ನಿಮ್ಗೆ ಇನ್ನೊಂದು ವಿಷಯ ಶೇರ್ ಮಾಡಬೇಕು. ನಾನಿಲ್ಲಿ ಸುಮ್ಮನೆ ವೀಡಿಯೋದಲ್ಲಿ ಅವಳಿಗೆ ಏನಾದ್ರು ಬೇಜಾರಾಗುತ್ತೆ ಅಂದ್ಬಿಟ್ಟು ಪ್ರೇಮ ಪ್ರೇಮ ಅಂತ ಹೇಳ್ತಿದ್ದೀನಿ. ಅವಳು ನಿಜವಾದ ಹೆಸರು ಪ್ರೇಮನೇ ಹೌದು, ಬಟ್ ನಾವೆಲ್ಲ ಪ್ರೀತಿಯಿಂದ ಮನೆಯಲ್ಲಿ ಕರೆಯೋದು ಸುಬ್ಬಿ ಅಂತ. ಯಾರು ಕೂಡ ಪ್ರೇಮ ಅಂತ ಕರೆಯಲ್ಲ. ಒಂದು ಸ್ಕೂಲ್ ಹಾಗೂ ಕಾಲೇಜಲ್ಲಿ ಸ್ಕೂಲ್ ಫ್ರೆಂಡ್ಸ್, ಕಾಲೇಜ್ ಫ್ರೆಂಡ್ಸ್ ಅಷ್ಟೇ ಮಾತ್ರ ಅವಳ ಪ್ರೇಮ ಅಂತ ಕರೆಯೋದು. ಅದರ್ವೈಸ್ ನಾವಾಗಲಿ ನಮ್ಮ ಫುಲ್ ಎಂಟೈರ್ ಫ್ಯಾಮಿಲಿ ಆಗಲಿ ಯಾರು ಪ್ರೇಮ ಅಂತ ಕರೆಯೋಲ್ಲ, ಎಲ್ಲ ಸುಬ್ಬಿ ಅಂತ ಕರೆಯೋದು.
ಹೌದು, ಆ್ಯಕ್ಚುಲಿ ನನ್ನೇ
ಆ್ಯಕ್ಚುಲಿ ಸುಬ್ಬಿ ಅಂತ ಇವಳಿಗೆ ಹೆಸರು ಯಾಕೆ ಬಂತು ಅದನ್ನ ಇವಳೇ ಹೇಳ್ತಾಳೆ. ಎಂತಕ್ಕೆ ನಿನಗೆ ಸುಬ್ಬಿ ಅಂತ ಹೆಸರು ಬಂದಿದ್ದು?
ಸುಬ್ಬಿ ಅಂತ ಆ್ಯಕ್ಚುಲಿ ನಮ್ಮ ಫಾದರ್ ಇಟ್ಟಿದ್ದ ಅನ್ಸುತ್ತೆ. ಈಗ ನನಗೆ ಪ್ರೇಮ ಅಂತ ಕೂಗಿದ್ರೆ ಒಂಥರ ಸ್ಟ್ರೇಂಜ್ ಫೀಲ್ ಅನ್ಸುತ್ತೆ. ಲೈಕ್ ಫ್ಯಾ ನಮ್ಮ ಸ್ಕೂಲು ಈ ಥರದವರೆಲ್ಲ ಕೂಗ್ತಾರೆ, ಬಟ್ ಫ್ಯಾಮಿಲಿಲೆಲ್ಲ ಪ್ರೇಮ ಅಂದರೆ ನನ್ನನ್ನು ಕೂಗ್ತಿದ್ದೀರಾ ಅನ್ನೋದೇ ಗೊತ್ತಾಗಲ್ಲ. ಆ್ಯಕ್ಚುಲಿ ಸುಬ್ಬಿ ಅಂತಲೇ ಎಲ್ಲರೂ ಕೂಗೋದು.
ಏನಕ್ಕೆ ನಿಮ್ಮಪ್ಪ ಸುಬ್ಬಿ ಅಂತ ಎಂತಕ್ಕೆ ಹೆಸರಿಟ್ರು ಅದನ್ನ ಹೇಳ್ಬಿಡು, ನಿನ್ ಬಗ್ಗೆ ಸ್ವಲ್ಪ ಗೊತ್ತಾಗ್ಲಿ.
ಚಿಕ್ಕ ವಯಸ್ಸಲ್ಲಿದ್ದ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಸ್ವಲ್ಪ ತುಂಬ ತೀಟೆ ಮಾಡ್ತಿದ್ದೆ ಅಂತ ಹೇಳಿ ನಮ್ಮ ಅಪ್ಪ ತೀಟೆ ಸುಬ್ಬಿ ಅಂತ ಇಟ್ಟಿದ್ದು. ಹಾಗೆ ಬೆಳೀತಾ ಬೆಳೀತಾ ಅದು ಸುಬ್ಬಿ ಅಂತಲೇ ಕ್ಯಾರಿ ಆಯಿತು. ಈಗ ಯಾರೂ ಕೂಡ ಪ್ರೇಮ ಅಂತ ಕರೆಯೋದಿಲ್ಲ.
ಇವಾಗ ನನ್ನ ಕಾಂಟ್ಯಾಕ್ಟಲ್ಲಿ ಅವಳ ನಂಬರ್ ಸೇವ್ ಮಾಡ್ಕೊಂಡಿರೋದು ಕೂಡ ಸುಬ್ಬು ಅಂತಾನೆ, ಯಾರು ಪ್ರೇಮ ಅಂತ ಸೇವ್ ಮಾಡ್ಕೊಂಡೇ ಇಲ್ಲ.
ನನಗೆ ಏನೋ ಫೀಲ್ ಆಗಲ್ಲ, ಸುಬ್ಬಿ ಅಂತ ಕರೆಯೋದೇ ನನಗೆ ಅಭ್ಯಾಸ ಆಗಿದೆ. ಎಲ್ಲರೂ ಪ್ರೀತಿಯಿಂದ ಹಾಗೆ ಕರೀತಾರೆ, ನಾನು ನನಗೂ ಅಭ್ಯಾಸ ಆಗಿದೆ.
ಓಕೆ ಸುಬ್ಬಿ, ನೆಕ್ಸ್ಟ್ ಏನೇನು ಹಾಕಿದ್ಯಾ?
ಇಲ್ಲಿ ಆನಿಯನ್ ಫ್ರೈ ಆಗ್ತಾ ಇದೆ, ಆನಿಯನ್ ಹಾಕಿದ್ದೀನಿ.
ಆನಿಯನ್ ಹಾಕಿದ್ಮೇಲೆ ಸ್ವಲ್ಪ ಜಾಸ್ತಿ ಟೈಮ್ ಗೊತ್ತಿರುತ್ತೆ ನಿಮಗೆ, ಅದು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ನಮ್ಮ ಸುಬ್ಬು ಅವರು ಫ್ರೈ ಮಾಡ್ಕೋತಿದ್ದಾರೆ. ಆ್ಯಂಡ್ ಇವಳದು ಸ್ಟಡೀಸ್ ಕೂಡ ಕಂಪ್ಲೀಟ್ ಆಗಿದೆ ಬಿ ಕಾಮ್, ನಂದು ಸ್ಟಡೀಸ್ ಕೂಡ ಕಂಪ್ಲೀಟ್ ಆಗಿದೆ ಬಿ ಕಾಮ್. ನೆಕ್ಸ್ಟು
ನೆಕ್ಸ್ಟ್ ನೋಡೋಣ.
ಆನಿಯನ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೆಕ್ಸ್ಟ್ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಇದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಓಕೆ ಪ್ರೇಮ, ನೆಕ್ಸ್ಟ್ ಏನು ಆ್ಯಡ್ ಮಾಡ್ತಿದ್ಯಾ?
ಈಗ ಆನಿಯನ್ ಎಲ್ಲ ಫ್ರೈ ಆಗಿದೆ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಫ್ರೈ ಮಾಡಿದ್ದೀವಿ. ಘಮ ಘಮ ಫೀಲ್ ಬರ್ತಾ ಇದೆ. ಈಗ ನಾನು ಟೊಮೊಟೊ ಆ್ಯಡ್ ಮಾಡ್ತಾ ಇದ್ದೀನಿ.
ಹೌದು, ತುಂಬ ಗಮ್ ಅಂತಿದೆ. ಓಕೆ,
ಏನು ಅನ್ನಿಸ್ತಿದೆ ಪೂಜಾ, ನಾನು ನಿನಗೆ ಎಗ್ ಬಿರಿಯಾನಿ ಮಾಡ್ಕೊಡ್ತಾ ಇದ್ದೀನಿ?
ತುಂಬಾ ಖುಷಿ ಆಗ್ತಿದೆ. ನಾನು ಅಕ್ಕಾಗಿ ನಾನು ನಿನ್ಗೆ ಮಾಡ್ಕೊಡ್ಬೇಕು, ನೀ ನಮ್ಮ ಮನೆಗೆ ಬಂದಿದ್ಯಾ, ಬಟ್ಟಿದೆ ಉಲ್ಟಾ ನೀನೇ ಬಂದು ನಂಗೆ ಮಾಡ್ಕೊಡ್ತಿದ್ಯಾ?
ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೋತಾ ಇದೀವಿ, ಸೊ ಅದೆಲ್ಲ ನೀಟಾಗಿ ಸಾಫ್ಟ್ ಆಗುತ್ತೆ. ಆ್ಯಕ್ಚುಲಿ ಫ್ರೆಂಡ್ಸ್, ಸುಮ್ಮನೆ ಇವರು ಅಕ್ಕ ಅಂತ ಇರೋದು. ನಮ್ಮ ಮನೇಲೆಲ್ಲ ಯಾವಾಗಲೂ ಕೂಡ ನನ್ನ ಕೈಲೇ ಅಡುಗೆ ಮಾಡಿಸೋದು.
ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಮಾಡ್ತಾಳೆ ಇವಳು, ಅದಕ್ಕೆ.
ಸುಮ್ಮನೆ ಎಲ್ಲ ನಾಟಕ ಮಾಡ್ಕೊಂಡು ಮಾಡ್ಕೊಂಡು ಆ ಥರ ಹೇಳ್ಕೊಂಡು ನನ್ನ ಕೈಲೇ ಮಾಡಿಸ್ಕೊಂಡು ತಿನ್ನೋದು ಇವ್ರು ಯಾವಾಗಲೂ. ಬಟ್ ನನಗೆ ಕುಕ್ ಮಾಡೋದಂದ್ರೆ ಇಷ್ಟ, ಮಾಡ್ತೀನಿ.
ಟೊಮೆಟೊ ಆ್ಯಡ್ ಮಾಡಿದ್ದೀವಿ, ಟೊಮೆಟೊ ಆ್ಯಂಡ್ ಸಾಲ್ಟ್ ಆ್ಯಡ್ ಮಾಡಿದ್ದೀವಿ. ಅದು ಸ್ವಲ್ಪ ಸಾಫ್ಟಾಗಿ ಎಲ್ಲ ಫ್ರೈ ಆಗಬೇಕು. ಆ್ಯಂಡ್ ನಾನು ಕೂಡ ಪ್ರೇಮಕ್ಕೆ ತುಂಬ ಸರಿ ಹೇಳ್ತೀನಿ, ನೀನು ಆ್ಯಕ್ಚುಲಿ ಕುಕ್ಕಿಂಗ್ ಚೆನ್ನಾಗಿ ಮಾಡ್ತೀಯ, ನೀನು ಯಾಕೆ ಒಂದು ಯೂಟ್ಯೂಬ್ ಚಾನೆಲ್ನ ಕ್ರಿಯೇಟ್ ಮಾಡಿ ಕುಕ್ಕಿಂಗ್ ವ್ಲಾಗ್ಸ್ ಎಲ್ಲ ಮಾಡಬಾರ್ದಂತ ತುಂಬ ಸರಿ ಹೇಳಿದ್ದೀನಿ. ಓಕೆ ಮಾಡ್ತೀನಿ ಅಂತ ಹೇಳ್ತಾಳೆ, ಬಟ್ ಅದ್ರ ಕಡೆ ಅವಳು ಇನ್ನೂ ಅಷ್ಟು ಸೀರಿಯಸ್ ಆಗಿ ತಗೊಂಡು ಯೋಚನೆ ಮಾಡಿಲ್ಲ. ಏನು ಪ್ರೇಮ, ಮಾಡ್ತೀಯಾ ಮಾಡಲ್ವಾ?
ನನಗೂ ಮಾಡಬೇಕು ಅಂತ ಇಷ್ಟ ಇದೆ, ಬಟ್ ಟೈಮ್ ಆಗ್ತಿಲ್ಲ. ನೋಡೋಣ ಫ್ಯೂಚರಲ್ಲಿ ನನಗೆ ಕುಕ್ಕಿಂಗ್ ವ್ಲಾಗ್ಸ್ ಮಾಡಬೇಕು ಅಂತ ಇಷ್ಟ ಇದೆ.
ಓಕೆ,
ಮಾಡಿದ್ರೆ ಸಪೋರ್ಟ್ ಮಾಡ್ತೀರಾ ಅಲ್ವಾ? ಕಾಮೆಂಟ್ ಮಾಡಿ ಯೂಟ್ಯೂಬ್.
ಡೆಫಿನೆಟ್ಲಿ ಮಾಡ್ತಾರೆ. ನನ್ನ ಕಡೆಯಿಂದ ಹಾಗೂ ಅವ್ರ ಕಡೆಯಿಂದನೂ ಕೂಡ ನಿನ್ಗೆ all the best. Next tomato ಎಲ್ಲ ಸಾಫ್ಟಾಗಿ ಆಗಿದೆ. ನೆಕ್ಸ್ಟ್ ನಾವು ಪುದೀನ ಸೊಪ್ಪು ಆ್ಯಂಡ್ ಕೊತ್ತಂಬರಿ ಸೊಪ್ಪನ್ನ ಅದಕ್ಕೆ ಆ್ಯಡ್ ಮಾಡ್ತಿದ್ದೀವಿ.
ಹಚ್ಕೊಂಡಿರೋದ್ರಲ್ಲಿ ಸ್ವಲ್ಪ ಹಾಕ್ತಾ ಇದೀವಿ.
ಎಷ್ಟು ಹಚ್ಕೊಂಡಿದ್ದೀವಿ ಅಷ್ಟು ಫುಲ್ ಆಗ್ತಿಲ್ಲ, ಸ್ವಲ್ಪ ಮಾತ್ರ ಆಗ್ತಿರೋದು. ನೆಕ್ಸ್ಟ್ ಇನ್ನು ಸ್ವಲ್ಪ ಹಾಕಿ ರಿಮೈನಿಂಗ್ ಯಾಕೆ ಆ ಥರನ ಬ್ಯಾಲೆನ್ಸ್ ಉಳಿಸ್ಕೊಂಡಿರೋದು ಸುಬ್ಬಿ?
ಅದು ಲಾಸ್ಟಲ್ಲಿ ನಾವು ಹಾಕಾದ್ಮೇಲೆ ಮೇಲ್ಗಡೆ ಉದುರಿಸಿದ್ರೆ ಚೆನ್ನಾಗಿರುತ್ತೆ ಅಂತ.
ಹ್ಞೂ ಹ್ಞೂ ಓಕೆ ಓಕೆ. ನೆಕ್ಸ್ಟು
ನೆಕ್ಸ್ಟ್ ಸ್ಪೈಸಸ್ಗಳು ಆ್ಯಡ್ ಮಾಡಬೇಕು.
ಓಕೆ, ನಾವಿಲ್ಲಿಷ್ಟು ಒಂದು ಸ್ಪೈಸಸ್ನ ರೆಡಿ ಮಾಡ್ಕೊಂಡಿದ್ದೀವಿ. Chilli powder, garam masala powder, dhaniya powder, jeera powder and ಅಷ್ಟೇ. ಇಷ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀವಿ. ಏನಿಲ್ಲಿ ಆಲ್ರೆಡಿ ಫ್ರೈ ಆಗ್ತಿದೆ, ಅದರೊಳಗಡೆ ಡೈರೆಕ್ಟಾಗಿ ಹಾಕೋಣ. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ.
ಸೊ ಇದೆಲ್ಲ ನೀಟಾಗಿ ಫ್ರೈ ಆಗ್ತದೆ. ಇದಕ್ಕೆ ನಾವು ಮೊಸರನ್ನ ಆ್ಯಡ್ ಮಾಡೋಣ.
ಮೊಸರು ಏನಕ್ಕೆ ಹಾಕೋದು ಸುಬ್ಬು?
ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ, ಎಲ್ಲರೂ ಹಾಕ್ತಾರೆ ಆ್ಯಂಡ್ ಚೆನ್ನಾಗಿರುತ್ತೆ.
ನಾವು ಲಾಸ್ಟ್ ಟೈಮ್ ಯೂಟ್ಯೂಬಲ್ಲಿ ರೆಸಿಪಿ ನೋಡಿದಾಗ ಅವರು ಕೂಡ ಆ್ಯಡ್ ಮಾಡಿದ್ರು, ಚೆನ್ನಾಗಾಗುತ್ತೆ ಅಂತ. Not only egg biryani, almost ರೈಸ್ಗೂ ಕೂಡ ಮೊಸರು ಆ್ಯಡ್ ಮಾಡ್ತಾರೆ, ಚೆನ್ನಾಗಿರುತ್ತೆ. ಸೊ ನಾವು ಕೂಡ ಆ್ಯಡ್ ಮಾಡ್ತಿದ್ದೀವಿ.
ನೋಡಿ ಗ್ರೇವಿ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಮ್ಮಿ ಎಮ್ಮಿ ಅನ್ನಿಸ್ತಿದೆ ಅಲ್ವಾ ಪೂಜಾ?
ಹೌದು, ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ.
ನಿಮಗೆ ಒಂದು ಗ್ಲಾಸಲ್ಲಿ ಮೆಜರ್ಮೆಂಟ್ ತೋರಿಸ್ತೆ. ಎರಡೂವರೆ ಗ್ಲಾಸ್ನ ಅಕ್ಕಿನ ನಾವು ತಗೊಂಡಿದ್ವಿ. ಇದನ್ನು ತೊಳೆದ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಓಕೆ, ಈ ಕಪ್ ಮೆಜರ್ಮೆಂಟಲ್ಲಿ ನಾವು ರೈಸ್ನ ಮೆಜರ್ಮೆಂಟ್ ಮಾಡ್ಕೊಂಡಿದ್ದು, ಸೇಮ್ ಅದೇ ಕಪ್ಪಲ್ಲಿ ಎರಡೂವರೆ ಗ್ಲಾಸಿಗೆ ನಾವು ಫೋರ್ ಗ್ಲಾಸ್ ವಾಟರ್ನ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಆಲ್ರೆಡಿ ನೀರನ್ನ ನಾವು ಬಿಸಿ ಮಾಡಿ ಇಟ್ಕೊಂಡಿದ್ದು ಹಾಕಿದ್ರೆ ಇನ್ನೂ ಬೇಗ ಆಗುತ್ತೆ, ಬಟ್ ಅದು ನಮಗೆ ಫ್ಲ್ಯಾಶ್ ಆಗಲಿಲ್ಲ. ನೀರೇನು ಬಿಸಿ ಮಾಡ್ಕೊಂಡಿಲ್ಲ, ಡೈರೆಕ್ಟಾಗಿ ತಣ್ಣೀರನ್ನೇ ಹಾಕ್ತಿದ್ದೀವಿ, ಕೋಲ್ಡ್ ವಾಟರ್ನ ಆ್ಯಡ್ ಮಾಡ್ತಾಯಿದ್ದೀವಿ ಫೋರ್ ಗ್ಲಾಸ್.
ಇದು ಸ್ವಲ್ಪ ನೀಟಾಗಿ ಕುದಿಯೋವರೆಗೂ ಬಿಡಿ, ಅದಾದಮೇಲೆ ಅಕ್ಕಿ ತೊಳೆದು ಹಾಕಿದ್ರು ನಡೆಯುತ್ತೆ.
ಎರಡು ಥರನೂ ಮಾಡ್ತಾರೆ. ಈ ಥರ ನೀರೆಲ್ಲ ಚೆನ್ನಾಗಿ ಬಾಯ್ಲ್ ಆದಮೇಲೆ ಅಕ್ಕಿ ತೊಳೆದು ಹಾಕ್ಬೋದು, ಇಲ್ಲ ಅಂದರೆ ಡೈರೆಕ್ಟಾಗಿ ಸ್ವಲ್ಪ ಸ್ಪೈಸಸ್ ಆ ಮಸಾಲೆ ಎಲ್ಲ ಏನು ರೆಡಿ ಆಗಿತ್ತು ಅದಕ್ಕೆ ರೈಸ್ ಹಾಕಿ ಸ್ವಲ್ಪ ಏನು ಫ್ರೈ ಥರ ಮಾಡ್ಕೊಂಡು ಆಮೇಲೆ ಕೂಡ ವಾಟರ್ ಆ್ಯಡ್ ಮಾಡ್ಬೋದು. ಆದರೆ ನಾವು ನೀರೆಲ್ಲ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡು ಆಮೇಲೆ ರೈಸ್ ಹಾಕೋಣ ಅಂತೇಳಿ ಮಾಡ್ತಿದ್ದೀವಿ. ಆ್ಯಕ್ಚುಲಿ ಇವತ್ತು ನಾವು ಎದ್ದಿದ್ದೆ ಲೇಟು, ಎದ್ದಿದ್ದೆ ಆಲ್ಮೋಸ್ಟ್ ನೈನ್ ತರ್ಟಿ ಆಗಿತ್ತು. ನಾವು ನೈಟೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ನಾಳೆ ಬೆಳಿಗ್ಗೆ ಎಗ್ ಬಿರಿಯಾನಿ ಮಾಡೋಣ, ಕುಕ್ಕಿಂಗ್ ವ್ಲಾಗ್ ನಮ್ಮದು ಫಸ್ಟು ಶುರು ಮಾಡೋಣ, ಚೆನ್ನಾಗೆಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಪ್ರಿಪೇರ್ ಮಾಡ್ಕೊಂಡು ಅಂತೇಳಿ ನೈಟೇ ಪ್ಲ್ಯಾನ್ ಮಾಡ್ಕೊಂಡು ಮಲ್ಕೊಂಡಿದ್ವಿ.
ಬಟ್ ಎದ್ದಿದ್ದೆ nine thirty
nine thirty. So ಎದ್ಬಿಟ್ಟು ಎಲ್ಲ ನಾವೆಲ್ಲ ಫ್ರೆಶ್ ಅಪ್ ಆಗಿ ಎಲ್ಲ ಕಟ್ ಮಾಡಿಕೊಂಡು ಆ ವ್ಲಾಗ್ಸ್ ಎಲ್ಲ ಮಾಡೋದಕ್ಕೆ ನಾವೆಲ್ಲ ಪ್ರಿಪೇರ್ ಆಗಿ ಕುಕ್ಕಿಂಗ್ ಶುರು ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಟೈಮ್ ಆಯಿತು. ಇವಾಗ still time eleven thirty five.
thirty five ಅನ್ಸುತ್ತೆ. ಇನ್ನೂ ಟಿಫನ್ ಕೂಡ ಮಾಡಿಲ್ಲ. ನಮ್ಮ ದೊಡ್ಡಮ್ಮ ಅಂತೂ ಬೈತಾ ಇದ್ದಾರೆ, ಇನ್ನು ಎಷ್ಟೊತ್ತು ಮಾಡ್ತೀರಾ ಅಂತ.
ನಮ್ಮ
ನಾವು ಕಿಚನ್ ಬಾಗ್ಲೆಲ್ಲ ಹಾಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ.
ರಿಂಗ್ ಲೈಟ್ಸ್ ಎಲ್ಲ ಹಾಕೊಂಡು ವೀಡಿಯೋಸ್ ಮಾಡ್ತಿದ್ದೀವಿ. ನೋಡೋಣ ಫೈನಲಾಗಿ ಹೆಂಗೆ ಬರುತ್ತೆ ಗೊತ್ತಿಲ್ಲ. ಸಮ್ಟೈಮ್ಸ್ ನಾವು ರ್ಯಾಂಡಮ್ ಆಗಿ ಕುಕ್ಕಿಂಗ್ ಮಾಡಿದಾಗಲೇ ತುಂಬ ಚೆನ್ನಾಗಿ ಬಂದ್ಬಿಟ್ಟಿರುತ್ತೆ ಟೇಸ್ಟ್, ನಾವು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಯಾವಾಗ ತುಂಬ ಚೆನ್ನಾಗಿ ಮಾಡಬೇಕು ಅಂದ್ಬಿಟ್ಟು ತುಂಬ ಫೋಕಸ್ ಮಾಡಿ ಚೆನ್ನಾಗಿ ಮಾಡೋಕೆ ಹೋಗ್ತೀವಿ, ಆವಾಗಲೇ ಟೇಸ್ಟ್ ಏನಾದರೂ ಒಂದು ವೇರಿಯೇಷನ್ ಆಗಿರುತ್ತೆ. ಬಟ್ ನಾವಿವತ್ತು ಮಾಡಿದಾಗ ಟೇಸ್ಟ್ ಹೆಂಗೆ ಬಂದಿರುತ್ತೋ ಅದೇ ಹೇಳ್ತೀವಿ, ಚೆನ್ನಾಗಿ ಬಂದಿದ್ರೆ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ತೀವಿ. ಇನ್ ಕೇಸ್ ಸ್ವಲ್ಪ ಆ ಕಡೆ ಈ ಕಡೆ ಆಗಿದ್ರೆ ಅದನ್ನು ಕೂಡ ಹೇಳ್ತೀವಿ. ಏನಂತೀಯ ಪ್ರೇಮ?
ಹೌದು,
ಓಕೆ, ನೆಕ್ಸ್ಟ್ ಅದು ಬಾಯ್ಲ್ ಆಗ್ತಿದೆ, ವಾಟರ್ ಎಲ್ಲ ಕುದಿಬೇಕು. ಆ ಟೈಮಲ್ಲಿ ಆಲ್ರೆಡಿ ನಾವು ರೈಸ್ ಎಲ್ಲ ತೊಳೆದು ಇಟ್ಕೊಂಡಿದ್ದೀವಿ, ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ, ಚೆನ್ನಾಗಾಗುತ್ತೆ ಅವಾಗ ಹಾಕಿದ್ರೆ.
ಬೇಗ ಕುಕ್ ಆಗುತ್ತೆ ಅಂತ ಸ್ವಲ್ಪ ನಾವು ಆಲ್ರೆಡಿ ತೊಳೆದು ಇಟ್ಕೊಂಡಿದ್ರೆ ಈಗ ನಾವು ಅಕ್ಕಿನ ಆ್ಯಡ್ ಮಾಡಿ ಲೆಮನ್ ಹಾಕಿ ಮುಚ್ಚಿದ್ರೆ ಆಯಿತು, ಸಾಲ್ಟ್ ಹಾಕಿ ರೆಡಿ, ಘಮ ಘಮ ಬಿರಿಯಾನಿ ರೆಡಿ ಆಗುತ್ತೆ.
ಹ್ಞೂ ಓಕೆ ಓಕೆ ಅದು ಬಾಯ್ಲ್ ಆಗಲಿ. ಆಮೇಲೆ ನಾವು ಏನು ತೊಳೆದು ಇಟ್ಕೊಂಡಿದ್ದೀವಿ ಅಕ್ಕಿ, ಅದನ್ನು ನಾವು ಅಲ್ಲಿಗೆ ಆ್ಯಡ್ ಮಾಡೋಣ.
ನೋಡಿ, ಈಗ ಫುಲ್ ಎಲ್ಲ ಬಾಯ್ಲ್ ಆಗ್ತಿದೆ. ನಾವು ತೊಳೆದು ಇಟ್ಕೊಂಡಿರುವಂಥ ಅಕ್ಕಿನ ಈಗ ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀವಿ.
ನೀರೆಲ್ಲ ಫುಲ್ ಕುದೀತಿದೆ. ಸೊ ನಾವೇನು ತೊಳೆದಿಟ್ಕೊಂಡಿದ್ದೀವಿ ರೈಸ್, ಅದನ್ನು ನಾವಿವಾಗ ಆ್ಯಡ್ ಮಾಡ್ತಿದ್ದೀವಿ. ಆ ರೈಸ್ ಏನು ತೊಳೆದಿಟ್ಕೊಂಡಿದ್ವಿ, ನೀರು ತುಂಬ ಕುದೀತಾ ಇತ್ತು. ಸೊ ಆ ಟೈಮಲ್ಲಿ ತೊಳೆದಿಟ್ಕೊಂಡಿರೋ ರೈಸನ್ನು ನಾವು ಆ್ಯಡ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಏನಪ್ಪ, ಆವಾಗಲೇ ನಾವು ಸಾಲ್ಟ್ ಹಾಕಿದ್ದು, ಆವಾಗ ಮಸಾಲೆ ಎಲ್ಲ ಚೆನ್ನಾಗಿ ಅದು ಇಟ್ಕೊಳ್ಳಿ ಅಂತೇಳಿ. ಅದಾದಮೇಲೆ ಇವಾಗ ಎಗೇನ್ ನಾವು ರೈಸ್ ಎಲ್ಲ ಹಾಕಿದ್ಮೇಲೂ ಕೂಡ ಸಾಲ್ಟ್ ಹಾಕಬೇಕು. ನೆಕ್ಸ್ಟ್ ಇವಾಗ ರೈಸ್ ಹಾಕಿದ್ಮೇಲೆ ಲೆಮನ್ ಜ್ಯೂಸ್ನ ಅದ್ರೊಳಗಡೆ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಆ ಲೆಮನ್ ಜ್ಯೂಸ್ ಎಲ್ಲ ಆ್ಯಡ್ ಮಾಡ್ಕೊಂಡಾದ್ಮೇಲೆ ನಾವು ಆವಾಗಲೇ ಹೇಳಿದ್ವಿ ನಾವು ನಿಮಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಂಡ್ ಪುದೀನ ಸೊಪ್ಪು ಎಲ್ಲ ಎಷ್ಟು ಕಟ್ ಮಾಡ್ಕೊಂಡಿದ್ದೀವಿ ಅಷ್ಟು ಆಗ್ದಿಲ್ಲ, ಸ್ವಲ್ಪ ಹಂಗೆ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೀವಿ ಅಂತ. ಏನು ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೀವೋ ಅದನ್ನು ಈ ಟೈಮಲ್ಲಿ ಸ್ವಲ್ಪ ಮೇಲ್ಗಡೆ ಹಾಕ್ತಿದ್ದೀವಿ.
ಇದನ್ನೆಲ್ಲ ಹಾಕಿ, ಸಾಲ್ಟ್ ಹಾಕಿ, ಮೊಟ್ಟೆ ಹಾಕಿ ಮುಚ್ಚಿ ಒಂದು ವಿಷಲ್ ಬರ್ಸಿದ್ರೆ ಘಮ ಘಮ ಬಿರಿಯಾನಿ ರೆಡಿ ಆಗುತ್ತೆ.
ನಾಟ್ ಘಮ ಘಮ ಬಿರಿಯಾನಿ, ಘಮ ಘಮ ಎಗ್ ಬಿರಿಯಾನಿ ರೆಡಿ ಆಗುತ್ತೆ.
ಹೌದು, ಎಗ್ ಬಿರಿಯಾನಿ ರೆಡಿ ಆಗುತ್ತೆ. ನೋಡಿ, ಜಾಸ್ತಿ ಕೈಯಾಡೋದಿಕ್ಕೆ ಹೋಗ್ಬಾರ್ದು, ಅಕ್ಕಿ ಎಲ್ಲ ಲೈಕ್ ಒಡೆದೋಗುತ್ತೆ. ಈ ಥರ ಆಗಿದೆ.
ಓಕೆ, ಯಾವಾಗ ಎಗ್ ಆ್ಯಡ್ ಮಾಡ್ತೀಯಾ?
ಲಾಸ್ಟಲ್ಲೇ ಹಾಕೋದು. ಸ್ವಲ್ಪ ಸಾಲ್ಟ್ ಆಗಲೇ ಹಾಕಿದ್ದೀವಿ, ನೋಡ್ಕೊಂಡು ಹಾಕೊಳ್ಳಿ.
ಸಾಕಾ?
ಸಾಕು. ನಮ್ದೆಲ್ಲ ಪಕ್ಕಾ ಮೆಷರ್ಮೆಂಟ್.
ಸುಬ್ಬು ಅವ್ರಿಗೆ ತುಂಬ ಕುಕ್ಕಿಂಗಲ್ಲಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಅವ್ರಿಗೆ ನಾವೇನೂ ಹೇಳ್ಕೊಡೋದೇ ಬೇಕಾಗಿಲ್ಲ ಅನಿಸುತ್ತೆ. ಎಲ್ಲ ಪಕ್ಕ ಮೆಷರ್ಮೆಂಟ್ ಅವ್ರದ್ದು, ಕಣ್ಣಲ್ಲೇ ಅಳತೆ ಮಾಡಿ ಮಾಡಿ ಎಲ್ಲ ಹಾಕ್ತಿದ್ದಾರೆ. ನೋಡೋಣ ಹೇಗಾಗುತ್ತೆ ಫೈನಲ್ ಆಗಿ ಟೇಸ್ಟ್ ಹೆಂಗೆ ಬರುತ್ತೆ ಅಂತ.
ನೋಡಿ, ಈಗ ಏನು ಎಗ್ ಇಟ್ಕೊಂಡಿದ್ವಿ ಅದನ್ನ ಹಾಕ್ತಾ ಇದ್ದೀವಿ. ಮೀಡಿಯಂ ಫ್ಲೇಮಲ್ಲಿ ಇಡಿ.
ಓಕೆ, ಇವಾಗ ಸ್ವಲ್ಪ ಫ್ಲೇಮ್ ಸ್ಲೋ ಮಾಡ್ಕೊಳ್ಳಿ ಎಗ್ ಹಾಕಿದ್ಮೇಲೆ. ಮತ್ತು ಎಗ್ ಹಾಕಿದ್ಮೇಲೆ ಜಾಸ್ತಿ ನಾವು ಪದೇ ಪದೇ ಎಲ್ಲ ಮಿಕ್ಸ್ ಮಾಡ್ತಿರ್ಬಾರ್ದು ಮಾಡ್ತಿರ್ಬಾರ್ದು ಏಕೆಂದರೆ ಎಗ್ಗೆಲ್ಲ ಸ್ವಲ್ಪ ಏನೋ ಕಲಸೋದಂಗೆ ಆಗುತ್ತೆ ಅದಕ್ಕೆ.
ಮತ್ತೆ ಹೌದು,
ಪ್ರೇಮ ನೆಕ್ಸ್ಟು ಸುಬ್ಬು. ಓಕೆ, ಇಷ್ಟೇ. ಇವಾಗ ನೆಕ್ಸ್ಟ್ ಇದಕ್ಕೆ ಆ್ಯಡ್ ಮಾಡೋದೇನಿಲ್ಲ. ಲೆಮನ್ ಒಂದೇ ಸಾಕಾ? ಇನ್ನು ಅರ್ಧ ಇಲ್ಲೇ ಇದೆ, ಆಫು.
ಅಷ್ಟೇ. ಮತ್ತೆ ಮತ್ತೆ ಇಲ್ಲ, ಈಗೇನು ಎಗ್ಗೆಲ್ಲ ಹಾಕಿದ್ದೀವಿ, ಮತ್ತೆ ಏನು ನಾವು ತಿರುಗಬಾರ್ದು. ಜಸ್ಟ್ ಈಗ ನಾವು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬರ್ಸೋದಷ್ಟೇ.
ಓಕೆ, ಫೈನಲಿ ಎಲ್ಲ ರೆಡಿ ಆಯಿತು. ಎಲ್ಲ ಐಟಮ್ಸ್ ಎಲ್ಲ ಹಾಕಿ, ಎಗ್ಗೆಲ್ಲ ಹಾಕಿ, ಕುಕ್ಕರ್ ವಿಷಲ್ ಎಲ್ಲ ಹಾಕಿ ಮುಚ್ಚಿಬಿಟ್ಟಿದ್ದೀವಿ.
ಜಸ್ಟ್ ವಿಷಲ್ ಬರೋದೇ ಒಂದು ಬಾಕಿ. ನಮಗಂತೂ ತುಂಬ ಹೊಟ್ಟೆ ಹಸಿವು ಆಗ್ತಿದೆ, ಯಾಕಂದರೆ ಆಲ್ರೆಡಿ ಟ್ವೆಲ್ ಆಗ್ತಿದೆ.
ಹೌದು,
ಈಗ ಮಾಡ್ಕೊಂಡು ಒಂದು ವಿಷಲ್ ಬಂದರೆ ಸಾಕು.
ಎಷ್ಟು ವಿಷಲ್ ಬರ್ಬೇಕು ಸುಬ್ಬು? One or two?
ಆ್ಯಕ್ಚುಲಿ ಫ್ಲೇಮ್ ತುಂಬ ಕಮ್ಮಿಲಿ ಇಟ್ಟಿದ್ದೀನಿ, ಅನ್ನ ಎಲ್ಲ ನೀಟಾಗಿ ಬಾಯ್ಲ್ ಆಗುತ್ತೆ. ಒಂದು ವಿಷಲ್ ಸಾಕು, ಆಫ್ ಮಾಡ್ಕೊಳ್ಳಿ.
ಓಕೆ, ನಾವು ಎಗ್ ಬಿರಿಯಾನಿ ಮಾಡೋದಕ್ಕಿಂತ ಮುಂಚೆ ಆಲ್ರೆಡಿ ಮೊಸರು ಬಜ್ಜಿ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ.
ಹೌದು,
ಅದಕ್ಕೆ ಅದು ಪ್ರೇಮಲ್ಲೇ ರೆಡಿ ಮಾಡ್ಕೊಂಡಿರೋದೆಲ್ಲ ಕಟ್ ಮಾಡಿ ಮೊಸರು ಬಜ್ಜಿ ಕೂಡ. ಸೊ ಅವಳೇ ಹೇಳ್ತಾಳೆ,
ಮೊಸರು ಬಜ್ಜಿ ಕೂಡ ರೆಡಿ ಆಗಿದೆ. ಏನಿಲ್ಲ, ಸ್ವಲ್ಪ ಆನಿಯನ್ನು ನಾನು ಟೊಮೊಟೊ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕೊಂಡು ಮೊಸರು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇಟ್ಕೊಂಡ್ರೆ ಮೊಸರು ಬಜ್ಜಿ ರೆಡಿ ಆಗಿದೆ. ಈಗ ರೈಸ್ ಹಾಕ್ತಿದ್ದಂಗೆ ಹಾಕೊಂಡು ಬಾರಿಸೋದಷ್ಟೇ.
ಒಳ್ಳೆ ಬ್ಯಾಟಿಂಗ್ ಮಾಡಿ ಟೇಸ್ಟ್ ಹೆಂಗಿತ್ತು ಅನ್ನೋದು ಕೂಡ ನಾವು ನಿಮಗೆ ಹೇಳ್ತೀವಿ.
ಹಾಂ, ಆನೆಸ್ಟ್ ರಿವ್ಯೂ ಕೊಡ್ತೀವಿ. ನಾವು ಮಾಡಿದ್ದೀವಿ ಅಂತ ಚೆನ್ನಾಗಿದೆ ಅಂತ ಹೇಳಲ್ಲ, ಹೇಗೆ ಬಂದಿದೆ ಹಾಗೆ ಹೇಳ್ತೀವಿ.
ಹಾಂ, ಹೌದು. ಓಕೆ, ಫೈನಲಿ ರೆಡಿ ಆಗಿದೆ. ಒಂದು ವಿಷಲ್ ಕೂಡ ಬಂದಿದೆ. ಇವಾಗ ಓಪನ್ ಮಾಡೋಣ, ಹೆಂಗೆ ಬಂದಿದೆ ನೋಡೋಣ. ಹಂಗೆ ಟೇಸ್ಟ್ ಮಾಡಿ ಟೇಸ್ಟ್ ಕೂಡ ಹೆಂಗಿತ್ತು ಅನ್ನೋದನ್ನು ನಾವು ನಿಮ್ಗೆ ಹೇಳ್ತೀವಿ. ಬನ್ನಿ ಓಪನ್ ಮಾಡೋಣ ಇವಾಗ.
ನಮಗಂತೂ ವೇಟ್ ಮಾಡಿ ಸಾಕಾಗಿದೆ. ಈಗೆಲ್ಲ ರೆಡಿ ಆಗಿದೆ, ಜಸ್ಟ್ ತಿನ್ನ. ಇವಳಿಗೆ ಕೋಲ್ಡ್ ಆಗಿ ಸೀನಿ ಸೀನಿ ನಮಗೆಲ್ಲ ಬೇಜಾರೇ ಮಾಡಿಬಿಟ್ಟಿದ್ದಾಳೆ.
ನಂಗೆ ಅವಾಗ ಅವಾಗ ಕೋಲ್ಡ್ ಆಗ್ತಿರುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಓಕೆ, ಬನ್ನಿ ಇವಾಗ ನಾವು ಓಪನ್ ಮಾಡೋಣ. ರೆಡಿ ಸುಬ್ಬಿ?
ಓಕೆ ಪೂಜಾ, ರೆಡಿನಾ? ಓಪನ್ ಮಾಡೋದಾ?
ಓಕೆ, ಓಪನ್ ಮಾಡೋಣ. ರೆಡಿ,
ನಾವು ಇನ್ನೂ ಓಪನ್ ಮಾಡಿ ನೋಡಿಲ್ಲ, ಡೈರೆಕ್ಟಾಗಿ ಓಪನ್ ಮಾಡ್ತಾ ಇದ್ದೀವಿ. ಹೇಗಿರುತ್ತೆ ಅಂತ ನೋಡೋಣ.
one two three start.
Tada! Wow,
ಓಹೋ, ಹೆಂಗ್ ಏನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ ಸೂಪರಾಗಿ ಬಂದಿದೆ. ಆ್ಯಂಡ್ ಮೊಟ್ಟೆ ಕೂಡ ಎಲ್ಲೂ ಕಲಿಸ್ಕೊಂಡು ಆ ಕಡೆ ಈ ಕಡೆ ಆಗಿಲ್ಲ. ರೈಸ್ ಕೂಡ ತುಂಬ ಚೆನ್ನಾಗಿ ಫುಲ್ ಸಾಫ್ಟಾಗಿ ಬಾಯ್ಲ್ ಆಗಿದೆ.
ನೋಡಿ
ಇದನ್ನ ಹಂಗೆ ಒಂಥರ ನಾವು ಮಿಕ್ಸ್ ಮಾಡ್ಕೋಬೇಕು ನಿಧಾನಕ್ಕಿಲ್ಲ.
ನಿಧಾನಕ್ಕೆ. ಹೌದು
ಅಲ್ಲಿ ಆಲ್ರೆಡಿ ಒಂದು ಸ್ವಲ್ಪ ಮೊಟ್ಟೆ ನೋಡಿ ಇದಾಯಿತು.
ನೋಡಿ ಎಷ್ಟು ಅಗ್ಲಾಗಿ ಬಂದಿದೆ ರೈಸು.
ಓಕೆ, ಎಲ್ಲ ಫುಲ್ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಏಕೆಂದರೆ ಫುಲ್ ಸ್ಪೈಸಸ್ ಅಥವಾ ಮಸಾಲೆ ಎಲ್ಲ ಮೇಲ್ಗಡೆ ಬಂದ್ಬಿಟ್ಟಿರುತ್ತೆ. ಅಂದರೆ ನಾವು ಅವಾಗವಾಗ ಏನು ಸೋಟೆಲ್ಲ ಹಾಕಿ ಕೈ ಆಡ್ತಿರಲ್ವಲ್ಲ, ಸೊ ಹಂಗಾಗಿರುತ್ತೆ. ಒಂದ್ಸರಿ ಎಲ್ಲ ವಿಷಲ್ ಎಲ್ಲ ಹಾಕಿ ತೆಗೆದ್ಮೇಲೆ ಒಂದ್ಸರಿ ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡೋಕೆ ಏನೋ ತುಂಬ ಚೆನ್ನಾಗಿ ಬಂದಿದೆ, ಗೊತ್ತಿಲ್ಲ ಟೇಸ್ಟ್ ಹೆಂಗೆ ಬಂದಿದೆ ಅಂತ. ಬಟ್ ನೋಡೋಕ್ಕಂತೂ ಫುಲ್ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಿದೆ. ಹಂಗೆ ಟೇಸ್ಟ್ ಕೂಡ ಮಾಡಿ ಹೇಗೆ ಬಂದಿದೆ ಹೇಳ್ತೀನಿ. ಓಕೆ, ಎಲ್ಲ ರೆಡಿಯಾಗಿದೆ. ಇನ್ನೇನು ಬ್ಯಾಟಿಂಗ್ ಶುರು ಮಾಡ್ಕೊಳ್ಳೋ ಟೈಮ್. ನಮ್ಮ ಸುಬ್ಬುನೇ ಫಸ್ಟು ಅವಳೇ ಕುಕ್ ಮಾಡಿದಂತಹ ಎಗ್ ಬಿರಿಯಾನಿನ ಫಸ್ಟ್ ಅವಳೇ ಟೇಸ್ಟ್ ಮಾಡೋಣ ಅಂತೇಳಿ ಎಲ್ಲ ಪ್ಲೇಟ್ಗೆಲ್ಲ ಹಾಕ್ಕೊಂಡು ತಿನ್ನೋಕೆ ರೆಡಿ ಮಾಡ್ತಿದ್ದಾಳೆ. ಅವಳು ಫಸ್ಟ್ ಟೇಸ್ಟ್ ಮಾಡ್ತಿರೋದ್ರಿಂದ ರಿವ್ಯೂ ಹೇಗಿದೆ ಅವಳನ್ನೇ ಕೇಳೋಣ. ಅವಳೇ ಕುಕ್ ಮಾಡಿರೋದು, ಸೊ ರಿವ್ಯೂ ಕೂಡ ಅವಳು ಹೇಗಿದೆ ಅನ್ನೋದನ್ನ ಹೇಳಿ. ಸೊ ನೋಡೋಣ, ಅವಳ ಹತ್ರ ರಿವ್ಯೂ ಕೇಳೋಣ.
ಇವಾಗ ತಿಂತಾ ಇದೀವಿ.
ಸುಬ್ಬು,
ಇನ್ನೂ ಲೇಟು. ಓಕೆ, ನಮ್ಮ ಮನೆಯಿಂದ ಆಲ್ರೆಡಿ ಕಾಲ್ ಮಾಡ್ತಿದ್ದಾಳೆ ನನ್ನ ತಂಗಿ, ಮನೆಗೆ ಹೋಗಬೇಕು ಈಗ, ಮಾಡ್ಕೊಂಡು ತಿನ್ಕೊಂಡು ನಮ್ಮ ಮನೆಗೆ ಹೋಗೋದಷ್ಟೇ. ಹಲೋ, ಹಾಂ ಸರಿ ಸರಿ.
ಇಲ್ಲೇ ಬಾ ಅಂತ ಹೇಳು,
ಆ್ಯಕ್ಚುಲಿ ಇವತ್ತು ನಾನು ಸಂಡೇ ಆಗಿರೋದ್ರಿಂದ ನಮ್ಮ ಮನೆಯಿಂದ ಇಲ್ಲಿಗೆ ಬಂದಿದ್ದೆ. ಇರೋದು ಒಂದೇನೆ, ಬಟ್ ಅಲ್ಲಿಂದ ಇಲ್ಲಿಗೆ ಒಂದು ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಈಗೆಲ್ಲ ಮಾಡ್ಕೊಂಡು ತಿನ್ಕೊಂಡು ನಮ್ಮ ಮನೆಗೆ ಹೋಗೋದು.
ಇಲ್ಲಿಗೆ ಬಾ ಅನ್ನೋರ್ನ.
ಹಾಕೊಂಡು ತಿನ್ನುವ ಫಸ್ಟು.
ಓಕೆ, ಹಾ, ಸುಬ್ಬು ಬ್ಯಾಟಿಂಗ್ ಮಾಡೋದಕ್ಕೆ ಫುಲ್ ಎಲ್ಲ ಪ್ಲೇಟಿಗೆ ಹಾಕೊಂಡು ಫುಲ್ ತಿನ್ನಕ್ಕೆ ರೆಡಿ ಆಗಿದ್ದಾಳೆ. ಅವಳು ಆನೆಸ್ಟ್ ಆಗಿ ರಿವ್ಯೂ ಕೊಡಬೇಕು, ನೀನು ಮಾಡಿದ್ದೀನಿ ಅಂತ ಹೇಳಿ ಚೆನ್ನಾಗಿದೆ ಅಂತ ಹೇಳ್ಬಾರ್ದು. ನೋಡೋಣ, ಅವ್ಳು ತಿನ್ಬಿಟ್ಟು ಹೇಳ್ತಾರೆ ಟೇಸ್ಟು ಹೇಗಿದೆ ಅಂತ.
ಆನೆಸ್ಟಾಗಿ ಹೇಳ್ತೀನಿ, ಬಿಸಿ ಇದೆ.
ಹೇಗಿದೆ ಸುಬ್ಬು?
ಹ್ಞೂ not bad, ಚೆನ್ನಾಗಿದೆ. ಬಟ್ ನಾವು ಇನ್ನೊಂದು ಸ್ವಲ್ಪ ಸ್ಪೈಸಸ್ ಆ್ಯಡ್ ಮಾಡಬೇಕಿತ್ತು.
ಓಕೆ,
ಬಟ್ ನಮ್ಮ ದೊಡ್ಡಮ್ಮ ಸ್ಟಾರ್ಟ್ ಮಾಡುವಾಗಲೇ ಹೇಳಿದರು ಜಾಸ್ತಿ ಸ್ಪೈಸಸ್ ಹಾಕ್ಬೇಡಿ ಅಂತ. ಮೈಲ್ಡಾಗಿ ಚೆನ್ನಾಗಿದೆ, ಜಾಸ್ತಿ ಸ್ಪೈಸಸ್ ಇಲ್ಲ ಏನಿಲ್ಲ. ನೀನೊಂದು ಸ್ವಲ್ಪ.
ಇವಾಗ ರೆಸಿಪಿ ನೋಡಿದ್ರಲ್ಲ, ಸೇಮ್ ರೆಸಿಪಿ. ನಿಮಗೆ ಜಾಸ್ತಿ ಸ್ಪೈಸಸ್ ಬೇಕು, ನಿಮಗೆ ಅದು ಸಿಗ್ತಿರ್ಬೇಕನ್ಸುತ್ತೆ, ನಾವು ಸ್ವಲ್ಪ ಸ್ವಲ್ಪ ಸ್ಪೈಸಸ್ ಆ್ಯಡ್ ಮಾಡಿದ್ದೀವಿ, ಅದನ್ನೇ ಅದನ್ನೇ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತಗೊಂಡು ಜಾಸ್ತಿ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳಿ.
ಓಕೆ, ನಾವು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇದೇ ಥರ ನೀವು ನಮಗೆ ಸಪೋರ್ಟ್ ಮಾಡಿ.
ಓಕೆ, ಇದಾಗಿತ್ತು ನಮ್ಮ ಕುಕ್ಕಿಂಗ್ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತೇಳಿ ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಇನ್ನೂ ನೀವು ನಮ್ಮ ಚಾನಲ್ನ subscribe ಮಾಡಿಲ್ಲ ಅಂದರೆ subscribe ಮಾಡಿ, ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.
ಹೌದು, ನಿಮ್ಮ ಒಂದು ಸಪೋರ್ಟಿಂದ ಇದೇ ಥರ ನಾವು ವ್ಲಾಗ್ಸ್ ಎಲ್ಲ, ಕುಕ್ಕಿಂಗ್ ವ್ಲಾಗ್ಸ್ ಎಲ್ಲ ಮಾಡೋದಕ್ಕೆ ಇನ್ಸ್ಪೈರ್ ಆಗುತ್ತೆ. ಸೊ ಪ್ಲೀಸ್ ಶೇರ್ ಮಾಡಿ ಆ್ಯಂಡ್ subscribe ಮಾಡ್ಕೊಂಡು ನೋಡಿ.
ಓಕೆ, ನೆಕ್ಸ್ಟ್ ಇಬ್ರು ಜೊತೆಲೇ ನೆಕ್ಸ್ಟ್ ಯಾವುದಾದ್ರೂ ಒಂದು ರೆಸಿಪಿನ ತಗೊಂಡು ನಿಮ್ಮ ಮುಂದೆ ಬರ್ತೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಅಥವಾ ಇವತ್ತಿನ ವಿಡಿಯೋನ ನಾವು ಎಂಡ್ ಮಾಡ್ತಾ ಇದ್ದೀವಿ. Thank you so much and love you all. Bye bye.
Bye.